ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಗೋವಾದಲ್ಲಿರೋ ಕಾಬೊ ಡಿ ರಾಮ ಅಂತ ಕೋಟೆ ಇದೆ, ಅದು ನೋಡ್ಕೊಂಬರೋಣ. ಇದು ನಾವು ಕಾರವಾರದಿಂದ ಎಂಟ್ರಿ ಆಗಿದ್ದೀವಿ. ಫಸ್ಟು ಪೊಲ್ಲಂ ಬೀಚ್ ನೋಡಿ ಮುಂದೆ ಬರ್ತಾ ಇದು ಸಿಕ್ತು ನೋಡಿ, ಇದು ಗಲಿಬಾಗ ನದಿ ಮತ್ತು ಬೀಚು. ಸೊ ಪೊಲ್ಲಂ ಬೀಚ್ ನೋಡಿ ಇದಕ್ಕೆ ಹೋಗ್ತಾ ಇದ್ವಿ, ಮಾರ್ಗವ ಹೋಗೋ ಮುಂಚೆ ಇದು ಕೋಟೆ ಸಿಗುತ್ತೆ, ಕಾಬೊ ಡಿ ರಾಮ ಅಂತ. ಹೆಸರು ಪೋರ್ಚುಗೀಸ್ ಹೆಸರು ಇರೋಂಗಿದೆ, ಕಾಬೊ ಡಿ ರಾಮ ಅಂತ. ನೋಡಿ ಇಲ್ಲಿ ಇನ್ನೊಂದು ನದಿ ಸಿಕ್ತು, ಟಪ್ಲಾನ್ ನದಿ ಮತ್ತು ರಾಜ್ಬಾಗ್ ಬೀಚು. ಅಂದರೆ ಟಪ್ಲಾನ್ ನದಿ ಆ ಕಡೆ ಬೀಚಿಗೆ ಜಾಯ್ನ್ ಆಗ್ತಿದೆ. ಈ ಕಡೆ ಅಲ್ಲಿ ನೋಡಿ ಅದೇನೋ ಉಪ್ಪು ಮಾಡೋಕ್ಕಿರ್ಬೇಕಲ್ಲಿ. ಇದು ಸೌತ್ ಗೋವಾದಲ್ಲಿ ಬರುತ್ತೆ. ಅಗೋಂಡ ಬೀಚಿಂದ ಒಂದು 16 ಕಿಲೋಮೀಟ್ರ್ ದೂರ, ಮಾರ್ಗೋವಾಯಿಂದ 28 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಈ ರೋಡು ಅಗೋಂಡ ಬೀಚ್ ರೋಡ್ ಇದು. ಸೊ ಈ ರೋಡ್ ಮೂಲಕ ಹೋಗ್ಬೇಕು. ಥರ ಜರ್ನಿ ಚೆನ್ನಾಗಿರುತ್ತೆ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕಾಡು ಥರ ಸಿಗುತ್ತೆ, ಮತ್ತು ಹಳ್ಳಿಗಳು ಸಿಗ್ತವೆ. ಜಾಸ್ತಿ ಆ ಕಡೆ ಹೋದರೂ ಬೀಚ್ಗಳೇ. ಇಲ್ಲಿ ನೋಡಿ, ಇಲ್ಲಿ ಮನೆ ಪಕ್ಕ ಹಂಗೆ ರೆಸ್ಟೋರೆಂಟು, ಗೋವಾ ಫುಡ್ಡು, ಫಿಶ್ಶು ಫುಡ್ಡೆಲ್ಲ ಸಿಗ್ತವೆ ಅಲ್ಲಿ. ನೋಡಿ ಅಲ್ಲಿ ರೋಡೆಲ್ಲ ಎಷ್ಟು ಚೆನ್ನಾಗಿದೆ.
ಮಧ್ಯೆ ಮಧ್ಯೆ ಈ ಥರ ಚಿಕ್ಕ ಚಿಕ್ಕ ಊರುಗಳು ಸಿಗ್ತಾ ಇರ್ತವೆ. ಇಲ್ಲಿ ನೋಡಿ, ಇದು ಇಲ್ಲಿ ಕಾಯಾಕಿಂಗಿಗೆ ಎಲ್ಲ ಬೋಟ್ ಇಟ್ಟಿದ್ದಾರೆ ನೋಡಿ, ಸಲೇರಿ ನದಿ ಅಂತ. ಬೇಕಾದ್ರೆ ಅಲ್ಲಿ ಬೋಟಿಂಗ್ ಮಾಡ್ಕೊಂಡು ಆಮೇಲೆ ಮುಂದೆ ಹೋಗ್ಬೋದು. ನಾವು ಒಂದು ದಿನಕ್ಕೆ ಕವರ್ ಮಾಡ್ತಾ ಇರೋದು, ಹಾಗಾಗಿ 4 ಪ್ಲೇಸ್ ನೋಡ್ಕೊಂಬಂದ್ವಿ. ಅದು ನೋಡಿ, ಅದು ಸಾರ್ವಜನಿಕ ಗಣೇಶ ಪೆಂಡಲ್ ಅಂತ. ಆ ಮಧ್ಯೆ ಯಾವುದೋ ಊರು ಸಿಕ್ತು ಅಲ್ಲಿ ಇದ್ರ ಹತ್ರ. ಅದು ಸಲೇರಿ ನದಿ ಬಂತಲ್ಲ ಕಾಯಕಿಂಗ್, ಅಲ್ಲಿಂದ ಮುಂದೆ. ನಾವು ಕಾರವಾರದಿಂದ ಬಿಟ್ಟು ಫಸ್ಟು ಪಲ್ಲಂ ಬೀಚ್ ನೋಡ್ಕೊಂಡು ಆಮೇಲೆ ನೆಕ್ಸ್ಟು ಇದು ಫೋರ್ಟ್ ಒಂದು ನೋಡೋಣ ಅಂತ ಬರ್ತಾಯಿದ್ದೀವಿ. ಇಲ್ಲಿ ಮ್ಯಾಪಲ್ಲಿ ಒಂದು ಬೀಚು ಅಂತ ತೋರಿಸ್ತಾ ಒಂದು ಫೋರ್ಟ್ ಇದೆ. ಸೊ ಈ ಕಡೆ ರೈಟ್ ತೊಗೊಂಡ್ರೆ ಇಲ್ಲೇ ಬೀಚಿಗೆ ಹೋಗುತ್ತೆ, ಫೋರ್ಟಿಗೆ ಆ ಕಡೆ ಲೆಫ್ಟ್ ತೊಗೋಬೇಕು. ನೋಡಿ, ಆಲ್ರೆಡಿ ಸುಮಾರು ಜನ ಬಂದಿದ್ದಾರೆ. ಅಂದರೆ ಬೀಚಿಗೆ ಅಂದರೆ ಇಳಿದು ಹೋಗ್ಬೇಕು ಕೆಳಗೆ. ಇದು ಮೇಲ್ಗಡೆಯಿಂದ ವ್ಯೂವು. ಅದು ಯಾವುದೋ ರೆಸ್ಟೋರೆಂಟು, ಕೇಪ್ ಡಿ ಗೋವಾ ಅಂತ. ನೋಡಿ, ಮೇಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅದು. ಆ ಕಡೆ ಗುಡ್ಡ ಕಾಣ್ತಿದೆಯಲ್ಲ, ಅಲ್ಲಿ ಫೋರ್ಟ್ ಬರುತ್ತೆ.
ಇಲ್ಲಿ ಈ ಕಡೆ ಈ ಸೈಡು ಒಂದು ವ್ಯೂ ಪಾಯಿಂಟ್ ಇದೆ. ನೋಡಿ ಕೆಳಗೆ ಅಲ್ಲಿ ಆ ಕಡೆ ಮೆಟ್ಲಿಲ್ದು ಹೋದರೆ ಬೀಚ್ ಹತ್ರ ಹೋಗ್ಬೋದು. ಒಳ್ಳೆ ಸೀನಿಕ್ ಸ್ಪಾಟ್ ಮಾತ್ರ. ವಾಪಸ್ಸು ಆ ಕಡೆ ಫೋರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ. ಇದು ಕೋಟೆ ಬಂದ್ಬಿಟ್ಟು ಅದು 1763ರಲ್ಲಿ ಪೋರ್ಚುಗೀಸರು ಆಕ್ರಮಿಸ್ಕೊಂಡಿರೋದು. ಮೊದಲು ಒಬ್ಬ ಯಾರು ಲೋಕಲ್ಲು ರಾಜರು, ಸೋಂಡಾ ರಾಜರು ಅಂತ ಇದ್ರಂತೆ, ಅವರು ಕಟ್ಸಿದ್ದು ಫೋರ್ಟು. ಆಮೇಲೆ ಪೋರ್ಚುಗೀಸರು ಆಕ್ರಮಣ ಮಾಡಿ ತಗೊಂಡಿರೋದು. ಇನ್ನೊಂದು ಕತೆ ಪ್ರಕಾರ ಇವರೇ ಫೋರ್ಟು ಕಾಣಿಕೆ ಕೊಟ್ಟರು ಪೋರ್ಚುಗೀಸರೇ, ಅಂದರೆ ಹೈದರಾಲಿ ದಾಳಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಅವರಿಗೆ ಇದು ಕೊಟ್ಟರು ಅಂತ ಇನ್ನೊಂದಿದೆ ಸ್ಟೋರಿ. ಅವರು ರಾಜರು ಕಟ್ಸಿದ ಕೋಟೆ ಪೋರ್ಚುಗೀಸವ್ರು ತಗೊಂಡ್ಮೇಲೆ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿ ಎಲ್ಲ ಮಿಲ್ಟ್ರಿ ಔಟ್ ಪೋಸ್ಟ್ ಥರ ಮಾಡ್ಕೊಂಡಿದ್ರು ಅಂತಿಲ್ಲಿ. ನೋಡಿ, ಇದೇ ಎಂಟ್ರೆನ್ಸು ಕೋಟೆಗೆ. Cabo de Rama Fort. ಇಲ್ಲಿ ಯಾವ್ದಾರ ID card ಕೊಡಬೇಕು, ಎಂಟ್ರಿ ಮಾಡಿಸ್ಕೋಬೇಕು, ಅವಾಗ ಒಳಗೆ ಬಿಡ್ತಾರೆ. ಎಂಟ್ರಿ ಫೀಸ್ ಏನಿಲ್ಲ, ಬಟ್ ID proof ಕೊಡಬೇಕು ನೀವು. ತೋರಿಸ್ಬಿಟ್ಟು ಆಮೇಲೆ ಎಂಟ್ರಿ ಹಾಕಿ ಒಳಗೆ ಬಿಡ್ತಾರೆ. ನೋಡಿ, ಎಲ್ಲ ಪೋರ್ಚುಗೀಸವ್ರು ಕಟ್ಸಿರೋ ಕೋಟೆ ಗೋಡೆಗಳು. ಅಲ್ಲಲ್ಲೇ ತೋಪಿಂದು ಇವೆಲ್ಲ ಪಾರ್ಟ್ಸ್ಗಳೆಲ್ಲ ಬಿದ್ದಿದ್ದಾವೆ.
ಅದು ಚರ್ಚು ಸೇಂಟ್ ಆಂಥೋನೀಸ್ ಚರ್ಚು. ಆವಾಗ ಪೋರ್ಚುಗೀಸ್ ಕಾಲದಲ್ಲಿ ಕಟ್ಟಿರೋ ಚರ್ಚು ಅಂತ ಇನ್ನೂ ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ರಾಮ ಅಂತ ಹೆಸರು ಬಂದಿರೋದು ಇಲ್ಲಿ ರಾಮ ಸೀತೆ ವನವಾಸಕ್ಕೆ ಬಂದಾಗ ಇಲ್ಲಿ ಸ್ವಲ್ಪ ದಿನ ಇದ್ದರು ಅಂತ ಅದಕ್ಕೆ ರಾಮ ಅಂತ ಹೆಸರು ಸೇರಿಸಿರೋದು. ಈ ಕೋಟೆ ಒಳಗಿಂದ ಒಂದು ಕೆಳಗೊಂದು ಮೆಟ್ಲೋಗುತ್ತೆ, ಅಲ್ಲಿಂದ ಹೋದರೆ ಇನ್ನೊಂದು ಬೀಚ್ ಸಿಗುತ್ತೆ ಅಲ್ಲಿ. ನೋಡಿ, ಇದೆ ಪೆಬ್ಬಲ್ ಬೀಚು. ಪೆಬ್ಬಲ್ ಬೀಚ್ ಅಂದರೆ ಎಲ್ಲ ರಾಕ್ಗಳಿದ್ದಾವೆ, ಅಂದರೆ ಕಲ್ಲುಗಳು, ಹತ್ರ ಹತ್ರದ ಬಂಡೆಗಳೆಲ್ಲ ಇದ್ದಾವೆ. ಆ ಥರ ಬೀಚು. ಇಲ್ಲಿ ಫುಲ್ಲು ಕೆಳಗೆ ನಡ್ಕೊಂಡು ಹೋಗ್ಬೇಕು. ಅಲ್ಲೊಂದು ರೆಸ್ಟೋರೆಂಟ್ ಟೈಪ್ ಇದೆ, ಅಲ್ಲಿ ಕೆಳಗೆ ಕಾಣ್ತಿದೆ ನೋಡ್ರಿ. ಅಂದರೆ ಸಣ್ಣ ಸಣ್ಣ ಮೆಟ್ಲು. ನಾವು ಇನ್ನೂ ಮುಂದೆ ಇನ್ನೊಂದು ಬೀಚ್ಗೆ ಹೋಗ್ತೀವಲ್ಲ ಅಂದ್ಬಿಟ್ಟು ಇಲ್ಲಿಂದ ನೋಡ್ಕೊಂಡು ಹಂಗೆ ಬಂದ್ವಿ. ಆ ಕಡೆ ವ್ಯೂ ಪಾಯಿಂಟ್ ಇದೆ, ಅಲ್ಲಿಂದ ಅದು ಕಾಣುತ್ತೆ. ನೋಡಿ, ಎಲ್ಲ ಕೋಟೆದು ರೂಯಿನ್ಸು ಈ ಥರ ಇದೆ. ನೋಡಿ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ನೋಡಿ, ಇಲ್ಲಿಂದ ಒಳ್ಳೆ ಸೀನರಿ. ಅಲ್ಲಿ ದೂರ ಕೆಳಗೆ ಬೀಚ್ ಕಾಣ್ತಿದೆಯಲ್ಲ, ಅದೇ ಅದು. ಅವಾಗಲೇ ಬಂದ್ವಲ್ಲ ಅಲ್ಲಿ ಕೆಳಗೆ ಹೋದರೆ ಆ ಬೀಚ್ ಸಿಗ್ತದೆ. ಅದೇ ದಡದಲ್ಲಿ ಸ್ವಲ್ಪ ಎಲ್ಲ ಬಂಡೆಗಳಿದ್ದಾವೆ, ಅದಕ್ಕೆ ಅದು ಪೆಬ್ಬಲ್ ಬೀಚ್ ಅಂತ ಹೇಳ್ತಾರೆ.
ಈ ಕಡೆ ಇನ್ನು ಸ್ವಲ್ಪ ಮುಂದೋದರೆ ಎಲ್ಲ ಕೋಟೆದ್ದು ಏನು ಹಳೆ ರೂಯಿನ್ಸ್ ಎಲ್ಲ ಸಿಗ್ತವೆ. ಆ ಕಡೆ ಸ್ವಲ್ಪ ಗ್ರಾಸ್ ಲ್ಯಾಂಡ್ ಇದೆ. ಈ ಕಡೆಯಿಂದ ಸುತ್ತಾಕೊಂಡು ಹೋದರೂ ಆ ಚರ್ಚ್ ಹತ್ರ ಹೋಗ್ಬೋದು. ಮಧ್ಯದಲ್ಲಿ ಏನೋ ಒಂದು ಹೊಂಡ ಸಿಗುತ್ತಂತೆ, ಹೊಂಡ. ಆ ಕಡೆ ಹೋಗೋಕೆ ಹೋಗಲಿಲ್ಲ, ಸ್ವಲ್ಪ ಇನ್ನೂ ಮೇಲೆ ಕೋಟೆ ಹತ್ರ ಹೋಗಿ ವಾಪಸ್ ಬಂದ್ವಿ. ಬಂದಿದ್ದಾರಿಲ್ಲ. ನೀವು ಯಾರು ಹೋದರೆ ಆ ಕಡೆ ಒಂದು ರೌಂಡ್ ಹಾಕ್ಕೊಂಡು ಬನ್ನಿ. ನೋಡಿ, ಇವೆಲ್ಲ ಹಾಳಾಗಿರೋ ಗೋಡೆಗಳು. ಅದೇ ಸ್ವಲ್ಪ ದಿನ ಇಲ್ಲಿ ಇದು ಏನೋ ಜೈಲು ಇತ್ತಂತೆ. ಯಾವಾಗ ಇದು 1950ರ ತನಕ ಜೈಲಾಗಿ ಉಪಯೋಗಿಸ್ತಿದ್ರಂತೆ ಇಲ್ಲಿ. ಆಮೇಲೆಲ್ಲ ಟೂರಿಸಮ್ಗೆ ಕೊಟ್ಟಿರೋದು, ಹೆರಿಟೇಜ್ ಸೈಟು ಅಂತ. ನೋಡಿ, ಈಗ ಎಂಟ್ರೆನ್ಸು ನಾವು ಈ ಕಡೆ ಲೆಫ್ಟ್ ಸೈಡ್ ಬಂದ್ವಿ. ಆ ಕಡೆ ರೈಟ್ ಸೈಡ್ ಹೋದರೆ ಅಲ್ಲೂ ಒಂದು ವ್ಯೂ ಪಾಯಿಂಟ್ ಇದೆ. ಜಾಗ ಚೆನ್ನಾಗಿದೆ, ಒಂದು ಸುತ್ತಮುತ್ತ ಬೀಚ್ ವ್ಯೂ ಸಿಗುತ್ತೆ. ಮತ್ತು ಸ್ವಲ್ಪ ಇತಿಹಾಸದ ಬಗ್ಗೆ ಹಳೆ ಕೋಟೆಗಳದ್ದು ಪಳೆಯುಳಿಕೆ ಎಲ್ಲ ನೋಡ್ಕೊಂಬರ್ಬೋದು.
ನೋಡಿ, ಇಲ್ಲಿಂದ ವ್ಯೂ ಪಾಯಿಂಟ್ ನೋಡಿ. ಫಸ್ಟಲ್ಲಿ ಆ ಕಡೆ ಬೀಚ್ ಹತ್ರ ಹೋಗಿದ್ವಲ್ಲ ಸ್ಟಾರ್ಟಿಂಗ್, ಆ ಬೀಚು ಇಲ್ಲಿಂದ ಕಾಣುತ್ತೆ. ನೋಡಿ, ಆ ಕಡೆ ಅಲ್ಲಿ ಗುಡ್ಡ ಕಾಣ್ತಿದೆಯಲ್ಲ, ಅಲ್ಲಿ ಹೋಗಿದ್ದು ನಾವು ಸ್ಟಾರ್ಟಿಂಗು. ನೋಡಿ, ಎಲ್ಲ ಇದು ಹಳೆಯದು ತೋಪು ಅನಿಸುತ್ತೆ ಇದು. ಇದು ಮೋಸ್ಟ್ಲಿ ಇಲ್ಲಿ ವಾಚ್ ಟವರು, ಸುತ್ತ ಎಲ್ಲ ಕಾಣುತ್ತಲ್ಲ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.